bjp ಸರ್ಕಾರ ಈ ಹಿಂದೆ ಮುಸ್ಲಿಮರನ್ನು ಕೊಲೆ ಮಾಡಿದೆ ಎಂದು ಮಾನ್ವಿ ಶಾಸಕ ಹಂಪಯ್ಯ ನಾಯಕ ಅವರು ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ congress ಕಾರ್ಯಾಲಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ರಾಜ್ಯ ಸರ್ಕಾರದ ಬಗ್ಗೆ ಮಾತನಾಡೋಕೆ ಯೋಗ್ಯತೆ ಇಲ್ಲ ಎಂದು ತಿರುಗೇಟು ಕೊಟ್ಟಿದ್ದರು. ಇನ್ನು ನಮಗೆ ಮುಸ್ಲಿಂ ಸಮಾಜ, ಲಿಂಗಾಯತ ಸಮಾಜ, ಹಿಂದುಳಿದ ಸಮಾಜ ಹಾಗೂ ಎಸ್ಸಿ ಸಮಾಜ ಬೇಕು. ಆದರೆ ಮುಸ್ಲಿಂ ಸಮಾಜದ ಗುಂಡಾಗಳನ್ನು ಪೋಷಣೆ ಮಾಡುತ್ತಿದ್ದಾರೆ ಎಂದು ಹೇಳುತ್ತಿರುವುದು ತಪ್ಪು ಎಂದು ಯತ್ನಾಳ್ಗೆ ತಿರುಗೇಟು ಕೊಟ್ಟಿದ್ದಾರೆ.
ಅವರು ವಿರುದ್ಧ ಪಕ್ಷದವರು, BJPಯವರು ಬೇಕಂತ ಮಾತಾಡ್ತಾರೆ. ತಮಗೆ ಸರಿ ಇಲ್ಲದವ್ರನ್ನ ಸರಿಗಟ್ಟತಕ್ಕಂಥ ಕೆಲಸ ಅವ್ರು ಮಾಡ್ಕೊಂತಾರೆ ಹೊರತಾಗಿ ನಮ್ಮ ಇದ್ರ ಸಂಬಂಧ ಮಾತಾಡೋಕ್ಕೆ ಅವರು ಯೋಗ್ಯತೆ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳೋಕ್ಕಾಗ್ತದೆ. ತಮ್ಮದು ತಾವು ಹೇಳ್ಕೋಬೇಕು. ನಮಗೆ ಎಲ್ಲರೂ ಬೇಕು. ಮುಸ್ಲಿಂ ಸಮಾಜ ಬೇಕು, ಲಿಂಗಾಯತ ಬೇಕು, ಬ್ಯಾಕ್ವರ್ಡು ಬೇಕು, SC ಬೇಕು, ST ಬೇಕು, ಆ ಎಲ್ಲ ಸಮಾಜದವರು ಬೇಕಾಗುತ್ತೆ.
ಅಲ್ಲ ಸರ್, congress ಸರ್ಕಾರ ಮುಸ್ಲಿಂ ಗುಂಡಾಗಳನ್ನು ಪೋಷಣೆ ಮಾಡ್ತಾ ಇದೆ ಅಂತ ಆರೋಪ ಮಾಡಿದ್ದಾರೆ.
ತಾವು ಮಾಡಿರಲ್ಲ ಹಿಂದಕ್ಕೆ, ನಾವು ಮಾಡಿರಲ್ಲ. ಅವ್ರು ಹಿಂದಕ್ಕೆ ಬಂದ್ರೆ ಮಾಡಿರಲ್ಲ. ತಾವು ಮುಸ್ಲಿಮರನ್ನ ಕೊಲೆ ಮಾಡ್ಯಾರ, ಮುಸ್ಲಿಮರು ಅವರು ಕೊಲೆ ಮಾಡಿದ್ರೆ ಸಾಕಷ್ಟು ನಿದರ್ಶನಗಳಿದ್ದಾವೆ.
ಹಾಂ
ಈಗ ನಾವೊಂದೇ ಮಾಡಿವೇನೆ? ಇವು ಜಗತ್ತಿಗೆ ನಡೀತಕ್ಕಂಥವು ತಮ್ಮ ಸರ್ಕಾರದಾಗ ಆಗ್ಯಾವ.
ಯಾರು ಯಾರು ಮಾಡಿಲ್ಲ BJP.
ಹಾಂ ಸರ್.
ಯಾರಿಗೇನು ಅನ್ಬೇಕಾಗಲ್ಲ.
ಹ್ಞೂ.
ನಮ್ಮ ಪಕ್ಷದ ಧ್ಯೇಯ ಉದ್ದೇಶಗಳು ಇಟ್ಕೊಂಡು ನಾವೇನಪ್ಪ ಅಂದ್ರೆ ಮುನ್ನಡೀತಕ್ಕಂಥ ಕೆಲಸ ನಾವು ಮಾಡಿದ್ವಿ. ಇದಕ್ಕೂ ಮೀರಿ ಏನಪ್ಪ ಪಕ್ಷದವರು ಯಾತನಾಳವರಾಗಲಿ ಇನ್ನೊಬ್ಬರಾಗಲಿ ಬೇರೆ ಪಕ್ಷದವ್ರ ಮೂಲಕ ಇವತ್ತು ಚುನಾವಣೆಯಲ್ಲಿ ಸಹಜ ನಮ್ಮ ಮೇಲೆ ಅವ್ರು ಕಟ್ಟತಕ್ಕಂಥ ಕೆಲಸ ಮಾಡ್ತಾರೆ. ನಾವು ಅವ್ರ ತಕ್ಕ ಕಟ್ತಕ್ಕಂಥ ಮಾತು. ನಾವು ಮುಸ್ಲಿಮ್ಸಿಗೆ ಒಂದೇ ನಾವು ಸಾಕ್ತೀವಿ, ನಾವು ಅವ್ರನ್ನ ಇದು ಮಾಡ್ತಾ ಎಂಬುದು ಸುಳ್ಳು, ತಪ್ಪದು. ನಾವು ಎಲ್ಲ ಸಮಾಜದವ್ರನ್ನ ಹತ್ತಿ ಕರ್ಕೊಂಡು ಎಲ್ಲ ಸಮಾಜದ ಜೊತೆಗೆ ಸಮಾನವಾಗಿ ನಾವೇನಪ್ಪ ಅಂದ್ರೆ ರಾಜಕೀಯ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.